Hello friends, welcome to our channel. ಬರ್ರಿ, ನಾವಿವತ್ತು ಚೋಳಿಕಾಯಿ ಪಲ್ಯ ಸ್ಪೆಷಲ್, ಉತ್ತರ ಕರ್ನಾಟಕ ಸ್ಪೆಷಲ್ ಚೋಳಿಕಾಯಿ ಪಲ್ಯ ಮತ್ತು
ಕೊತ್ತಂಬರಿ ಎಲ್ಲ ರೇಟ್ ದುಬಾರಿ ಆತ್ ನೋಡ್ರಿ.
ರೊಟ್ಟಿ ಮಾಡಾಕತ್ತಿದ್ದೆ.
ಹತ್ತು ರೂಪಾಯಿ ಒಂದು
ಆದ್ರೆ ಸೊಪ್ಪಿನಮ್ಮ
ಹ್ಞೂ, ಅಲ್ಲೇ
ಜವಾರಿ ಏನದು?
ಬಂದ್ಲು, ಹಾಗಾಗಿ ಸೊಪ್ಪು ತೊಗೋಬೇಕಂತೇಳಿ ಬಂದೆ
ಜವಾರಿ ಕೊತ್ತಂಬರಿ.
ಇಲ್ಲ, ಕೊತ್ತಂಬರಿ ಇದ್ದಂಗೆ ಐತಿ.
ನೋಡ್ರಿ.
ಪಾಲಕ್ ಪಲ್ರಿ.
ಮೊನ್ನೆ ಕೊತ್ತಂಬರಿ ತಡಿಯಲ್ಲವ ಯವ್ವ ನಿಂದು.
ಈಗ ಮತ್ತೆ ಅವಾಗ ನೋಡ್ರಿ ನೀನು
ನೀ ಬರೇ ನೀರು ಹೊಡ್ಕೊಂಬಂದು ಬಿಡ್ತಿದ್ಯಾ ಅಂತ.
ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು,
ಅಲ್ಲ, ನಾ ನೀರು ಹೊಡಿಲಿಕ್ಕಂತಾರ ನೀವು ಕೊತ್ತಂಬರಿ ಅಯ್ಯಯ್ಯೋ ಒಣಗಿ ತಾರಿಗೆ ಬಿಡ ಅಂತಾರ್ರಿ.
ಅದೇನು ಒಣಗ್ತತಿ ಅದನ್ನ ಇದ್ರಾಗ ಸೀರ್ಯಾಗ ಕಟ್ಕೊಂಬಂದೆ ಅಂದ್ರೆ
ಪಾಲಕ್ ಸೊಪ್ಪು ಎಲ್ಲ ತಂದಿದ್ಲು.
ಸೀರೆ ಕಟ್ಕೊಂಬ
ಮತ್ತು ಇದೈತಲ್ಲ ಅರಿವಿ, ಸೀರೆ ಅಂದ್ರೆ ಇದಾ ಸೀರೆ ಅರಿವಿ ಮತ್ತು ತುಂಡು ತುಂಡು ಮಾಡಿರ್ತೀರ ನೀವು, ಅದಕ್ಕೆ ಹೇಳಕತ್ತ.
ಇಟ್ಟಿಟ್ಟತ್ರ ಜವಾರಿದ್ದು ಬ್ಯಾಳ್ದಿರ್ತೈತೆ.
ಒಟ್ಟ ತಡೆಯಲ್ಲ ನೋಡು. ಆಕಿ ಕಾಯಿಪಲ್ಲೆ ಮಾರಕ್ಕೆ ತರ್ತಾಳಲ್ಲ, ಅದು ಏನೇನಾಗೋದಿಲ್ಲ ನೋಡು, ಹಂಗೆ ಇರ್ತೈತಿ. ಆಕಿ ಒಣಗಿದ್ದು ಹಂಗೆ ಇಟ್ಕೊಂಬರ್ತಾಳೆ.
ಅವರು ನಾ ನೋಡ್ರಿಲ್ಲೇ, ನಾವು ಒಂದಿಟ್ಟು ನೀರಾಗ ಎದ್ದಿದ್ರ ಅದು ಕೊತ್ತಂಬರಿ ತಡೆಯೋದು
ಮತ್ತು ನೀ ಕೊತ್ತಂಬರಿ ಹಂಗತೆ ಕಟ್ಕೊಂಬಂದ್ರೆ ನಾವು ಏನು ಮಾಡೋನು?
ಹೋತ ಒಯ್ತಾರೆ ಚೂಡು.
ಎರಡು ದಿನ ಇದು ಹತ್ತು ರೂಪಾಯ್ಗೆ ಒಂದು ಆತ.
ಎಲ್ಲಿ ಇದು ಎಂಟೆ ಹತ್ತು ರೂಪಾಯಿ ರೀ.
ಇದು ಹೆಂಗೆ ಮೆಂತ್ಯ?
ಎಲ್ಲೇ ಹೋತದು
ಇದು ಮೆಂತ್ಯ ಅಂತೆ ನೋಡು, ಪಾಲಕ್ ಏನು
ಇದು ರೀ, ಇದು ಕಟ್ಟೋಣಿಗೆ
ಇಲ್ಲೈತೆ ಇದಲ್ಲ.
ಇದು ಅಲ್ರಿ. ಹ್ಞೂ, ತೋರಿ ಪಾಲಕ್ ತೋರಿ, ಇದ್ರಂದ ಉಸ್ಕೊಂಡು.
ಪಾಲಕ್ಕ ತೊಗೊತೀನಿ. ಮತ್ತೇನು ಮೆಂತ್ಯ ಐತೆ ಕೊಡಿ ಅವ್ವ, ನಾನು ಸ್ವಲ್ಪ ಪೇಷಂಟ್ ಆಗ್ಬಿಟ್ಟೀನಿ.
ಹ್ಞೂ, ಮೆಂತ್ಯ ಐತ್ರಿ. ಯಾಕ್ರಿ?
ನೀನ ಏನು ಮಾಡ್ಬೇಕು ಒಂದು ಅದು ಹತ್ತು ರೂಪಾಯಿ ಅವನು ಒಟ್ಟು ಹತ್ತು ರೂಪಾಯಿ, ಎಲ್ಲ ಹತ್ತು ರೂಪಾಯಿ.
ಹತ್ತು ರೂಪಾಯಿ ಕೊಂದ್ರಿ. ಒಣ ಅದೈತೆ ನೋಡ್ರಿ ಅದು ಮೆಂತ್ಯವು, ಒಣ ಮೆಂತ್ಯವು.
ಹ್ಞೂ, ಮೆಂತ್ಯ ಸಾಕಂದು. ಹ್ಞೂ, ಅಲ್ಲ ಮೆಂತ್ಯ ಒಣದೈತಿ, ರೊಟ್ಟ್ಯಾಗ ತಿನ್ನಕ್ಕೆ ಬರ್ತೈತಿ.
ಅದು ಚಲೋ ಐತಿ. ಹ್ಞೂ, ಅದು ಬೇಸೈತಿ ನೋಡ್ರಿ.
ಸಾಕು ಒಂದು ಹತ್ತು ರೂಪಾಯ್ಗೆ ಒಂದು ಅಂದ್ರೆ ಎಷ್ಟು ತೊಗೋಬೇಕು ನಾವು? ಇದು ಒಂದು ಇದೊಂದು ಸಾಕು ಬಿಡು, ಕೊತ್ತಂಬರಿ ಬ್ಯಾಡ ಬಿಡು, ಇದು ಸುಮ್ಮನೆ ತಡೆಯಲ್ಲ ಏನಿಲ್ಲ ತೊಗೊಂಡು ತಡೆಯಾಗೆ ಇಲ್ಲ ಹೇಳ್ತೀನಲ್ಲ.
ಏ ತೋರಿ, ಒಣದೈತಿ.
ಹದಿನೈದು ರೂಪಾಯಿ ಕ್ಯಾಟ್ ಕೊಡು, ಹದಿನೈದು ರೂಪಾಯಿ ಕ್ಯಾಟ್ ಕೊಡು, ಒಣಗಿಸಿಡ್ತೀನಿ.
ಬೇಸಟ್ಟು ಸೋಸಿ ಇದನ್ನ ಮಾಡಿ ಇಡ್ರಿ, ಏನಾಗೋದಿಲ್ಲ. ಅಲ್ರಿ, ಎಂಟು ರೂಪಾಯಿ ರೇಟ್ ತೊಗೊಂಬಂದು ಹದಿನೈದು ರೂಪಾಯಿಗೆ ಎರಡು ಕೊಟ್ರೆ ನಾನು ಮಾ ಅಲ್ಲ ಕೋ ಅಲ್ಲ ಕೋ ನಾವು ಅಲ್ಲ ಅವಾಗ ಇತ್ತು ರೀ ಕೊಟ್ಟಾಳ, ಈಗ
ಮತ್ತು ಹದಿನೈದು ರೂಪಾಯಿ ಕ್ಯಾಡ ಕೊಡೋದಕ್ಕಿ ಅಲ್ಲಿ ಕಾಯಿಪಲ್ಲೆ ಅದಕ್ಕೆ ಬರ್ತಾಳಲ್ಲ ನೀನು ಮತ್ತು ಇಸಿಸ ತಂದ್ರೆ ಕೊಡ್ತಾಳೆ. ಈಗ ತರ್ತಾಳ, ಈಗ ಇದು ಇಟ್ಟಿನ ಕಟ್ಟಿ, ಆದ್ರೆ ಏನಾಗಲ್ಲ ಅದು, ಯಾಕಂದ್ರೆ ಒಣಗೈತಿ ಅದು, ಅದು ಏನಾಗೋದಿಲ್ಲ ಹಂಗೆ ಕಟ್ಟಿಟ್ಟಿ ನಾನು.
ದುಬಾರಿ ದುಬಾರಿ ಆಗ್ಬಿಟ್ಟೈತಿ ಈಗ. ಏನು ಮಾಡಲಿ ನಾನು? ನಾನು ಕೊಟ್ಟಿದ್ದೀನಿಲ್ಲ, ಐದು ರೂಪಾಯಿ ಒಂದ ಕೊಟ್ಟಿದ್ದೀನಿ ನಾನು. ಈಗ ದುಬಾರಿ ಐತೆ ಅನ್ನೋದಕ್ಕೆ ನಿಮಗೆ ದುಬಾರಿ ಹೇಳೋದು.
ಅಲ್ಲಿ ಈಗ ದುಬಾರಿ ಆಯ್ತು. ಹ್ಞೂ, ಅದು ತಡೆದೇ ಇಲ್ಲ, ಏನು ಮಾಡ್ಬೇಕು?
ಹ್ಞೂ, ಸಕ್ಕರೆ ಒಂದು ತಟ್ಗೆ ನೋಡ್ರಿಲ್ಲೇ, ಹಿಂಗೆ ಉಚ್ಚಿ ಒಂದು ಸ್ವಲ್ಪ ಗಾಳಿಗೆ
ಸಾಕು ಬಿಡು, ಕೊತ್ತಂಬರಿ ಬೇಡ. ಉಚ್ಚಿ ಗಾಳಿಗಿಟ್ಟು ಕಟ್ಟಿರ್ತೀನಿ ನಾನು, ಆ ಕೊಟ್ಟ ತಾನು ಬುದ್ಧಿ ಬಿಡೋದಿಲ್ಲ ಅದು, ತೋರಿಸಿದ್ರೆ ಮುಗಿದು ಹೋಗ್ತದೆ ಕೆಲಸ.
ಅಲ್ರಿ, ಇದು ಹಿಂಗೆ ಒಂದು ಸ್ವಲ್ಪ ಐತಲ್ರಿ, ಇದನ್ನು ಗಾಳಿಗೆ ಹಿಂಗೆ ಉಚ್ಚಿ ಇಡ್ರಿ.
ಹ್ಞೂ,
ಕೊತ್ತಂಬರಿ ಜವಾರಿದು ಚಲೋ ಐತಿ,
ಚಲೋ ಐತಿ ಅಲ್ಲ, ತಡದ್ರೆ ಚಲೋ. ಜವಾರಿದ ತಂತಾರ ಅದು ತಿಂತ ತರ್ತಾ ಬಿಡ ಆಕಿ ಕಾಯಿಪಲ್ಲೆ ಮಾರ್ತಾಳಲ್ಲ ಜೋಗಮ್ಮ, ಆಕಿ ಜವಾರಿದ ತರೋದು.
ತಡಿತೈತೆ ಹಿಂಗೆ ಬಂದಿರ್ತಾರ ಅದು ಹಿಂಗೆ ಇರ್ತೈತಲ್ರಿ ಹಿಂಗೆ.
ಮತ್ತು ನಾನು ಹಂಗೆ ಮಾಡ್ತೀನಿ, ಇದನ್ನು ಮಾತ್ರ ಇಡುದಿಲ್ಲ ನಾನು, ಇಟ್ಟರೆ ಮುಗೀತು ಸಂತೆ ಅದು.
ಹಾಂ, ಹಿಂಗೈತಲ್ರಿ, ಒಂದು ಸ್ವಲ್ಪ ಆರಿಟ್ಟು ಇದ್ರಾಗ ಇಡ್ರಿ.
ನಾನು ಕಟ್ ಮಾಡ್ತೀನಿ ಇದನ್ನು, ಕಟ್ ಮಾಡಿ
ಹ್ಞೂ, ಇದಕ್ಕೆ ತೆಗಿಲೇನ್ರಿ ಇದನ್ನು?
ಮತ್ತು ಕೊಟ್ರೆ ಏನು ಮಾಡಲಿ ನಾನು?
ಹ್ಞೂ, ತೋರಿ, ಒಂದು ತಟ್ಗಾರಿ ಇಡ್ರಿ, ಏನಾಗದ ಜವಾರಿದ್ದು ಘಮ ಘಮ ಅಂತೈತಿ.
ಘಮ ಘಮ ಅಂತೈತಿ.
ಹ್ಞೂ,
ಕೊತ್ತಂಬರಿ ಇಲ್ದ ಅಡುಗೆ ಇಲ್ಲ ನಮ್ದು, ಕೊತ್ತಂಬರಿ ಬೇಕಾ ಬೇಕು. ಕೊತ್ತಂಬರಿ ಇರಲಿಲ್ಲ ಅಂದ್ರೆ ಸಮಸ್ಯೆ ಆಗತ್ತೆ ನನಗೆ. ಎಷ್ಟು ಆತಿದು?
ಹ್ಞೂ ಹ್ಞೂ ನಲ್ವತ್ತು ಇಲ್ಲದ್ದು ಹೇಳೋದು ನೋಡು.
ನಲ್ವತ್ತು. ಇಲ್ರಿ ಬೊಬ್ಬರಿಗೆ ಯಾಕೆ ನಾನು ಬರ್ರಿ ಹತ್ತು ಮೂವತ್ತು ಆತು ನೋಡ್ರಿ.
ನಲ್ವತ್ತು ಎದಕ್ಕೆ ನಲ್ವತ್ತಾಗತ್ತೆ? ಏನು ನಿನ್ನ ಲೆಕ್ಕರ ಐತೇನು ಇದು ನೋಡ್ಲಾಗ?
ನಾನು ಇದನ್ನ ಮೆಂತ್ಯ ಎರಡು ತೊಗೊಂಡ್ರ ನಾನು ಎರಡು ತೊಗೊಬ್ರಿ, ಇಲ್ಲ ಒಣದೈತಿ ಒಣದೈತಿ ನಡಿತೈತಿ ತಗೋರಿ ಏನು.
ಇಲ್ಲ ಅವಲ್ವಣ, ಬೇಡ ಬೇಡ ಬೇಡ, ಸಾಕು ನನಗೆ ದಿನ ಒಂದು ನಾವು ಒಬ್ಬಾಕೆ ತಿನ್ನೋದು.
ಹ್ಞೂ ಹ್ಞೂ
ಅದು ಬಾಡಿಸ್ಬಿಡ್ತೀನಿ ನಾನು ಸ್ವಲ್ಪ. ಈಗ ತಿನ್ನಲೇಬೇಕು ಅಂತ ತಿನ್ಬೇಕಂತ ಈಗ ಸ್ವಲ್ಪ ಆರೋಗ್ಯ ಐತೆ ನಂದು, ಅದಕ್ಕೆ ಚಿಲ್ಲರ್ನ ಕೊಡ್ತಾರ ಅವರು.
ಹ್ಞೂ
ಇನ್ನೂ ಎಷ್ಟು ಐತಲ್ಲ ಸುದ್ದದ.
ಹ್ಞೂ
ಎಷ್ಟೊತ್ತಿಗೆ ಬರ್ತೀವಿ?
ಮುಂಜಾನೆ ಆರು ಏಳು ಗಂಟೆಗೆ ರೀ.
ಆರು ಏಳು ಗಂಟೆಗೆ.
ಚಾ ಚಾ ಕುಡ್ದು ಈತ ಬಂದೆ.
ನಾಷ್ಟ ಗಿಷ್ಟ ಏನಿಲ್ಲ ಅದಕ್ಕೆ ನೀನು ಹೋಗಿಂದ ನಾಷ್ಟ ಮಾಡೋದು.
ಏನಿಲ್ರಿ, ಈಗಿಂದ ಅಡ್ಗೆ ಮಾಡಿರ್ತಾಳೆ ಆಗಲೇ, ಉಂಡ್ಬಿಡ್ತೀವಿ.
ಹ್ಞೂ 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 ಸಸಿಯಾ ಸಸಿ ಹ್ಞೂ ಎಷ್ಟು ಮಂದಿ ಇದಾರೆ ಮಕ್ಕಳು?
ನಾಷ್ಟ ಎಲ್ಲಿ ಆಟತ್ನ್ಯಾಗ ತಿನ್ಕೊತ ಕುಂದಿರ್ಬೇಕಂತ ಹ್ಞೂ ಮಾಡಿರ್ತಾಳೆ. ನಾಲ್ಕು ಮಂದಿ ಹೆಣ್ಮಕ್ಳು ರೀ, ಒಬ್ಬತ್ತು ಗಂಡ್ಮಗ.
ಹ್ಞೂ ಒಬ್ಬ ತಗಣ ಮಗ, ನಾಲ್ಕು ಮಂದಿ ಕೊಟ್ರೇನು?
ಹ್ಞೂ ಆತನ ಆತಂದ ಆಗಲೇ ಲಗ್ನ ಆಗೈತೆ ರೀ. ತಮ್ಮನ ಮಗಳ ತಕೊಂಡೇನಿ.
ಹ್ಞೂ
ಆಕಿ ಹೋಟೆಲಿಗೆ ಇಬ್ರು ಗಂಡು ಮಕ್ಳು ಅದಾರ.
ಹ್ಞೂ ಮೊಮ್ಮಕ್ಕಳು ಇಬ್ರು ಅದಾರನ?
ಒಂದು ಐದು ವರ್ಷದ ಐತಿ. ಹ್ಞೂ ಮೊಮ್ಮಕ್ಳು ಇಬ್ರು ಅದಾರ ರೀ. ಎಲ್ಲಾರು ಅವ್ರ ಹೆಣ್ಣು ಮೊಮ್ಮಕ್ಳು ಎಲ್ಲಾರು.
ಆಯ್ತು ನೋಡ್ರಿ, ಸೊಪ್ಪು ಸೊಪ್ಪಿನ ಅಮ್ಮನ ಜೊತೆಗೆ ಮಾತುಕತೆ ಮುಗೀತು. ಈಗ ನೆಕ್ಸ್ಟ್ ರೊಟ್ಟಿ ಮಾಡ್ಬೇಕಂತೇಳಿ ಬಂದು ಸ್ವಲ್ಪ ರೊಟ್ಟಿ ಮಾಡಾಕತ್ತೀನಿ. ಇವತ್ತು ಮೆತ್ತನು ಮಾಡಾಕತ್ತೀನಿ. ಮೊನ್ನೆ ನಿಮ್ಗೆ ಸ್ವಲ್ಪ ಬಿರುಸಿನ ರೊಟ್ಟಿ ತೋರಿಸಿದ್ದೆ, ಇವತ್ತು ಸ್ವಲ್ಪ ಮೆತ್ತನ ರೊಟ್ಟಿ ಮಾಡೋಣ ಅಂಥೇಳಿ ಸ್ವಲ್ಪ ಮೆತ್ತಗೆ ಮಾಡಾಕತ್ತೀನಿ. ಆದರೆ ಇವು ಟೇಸ್ಟ್ ಅನ್ಸಲ್ಲ ನೋಡ್ರಿ ಮೆತ್ತನ ರೊಟ್ಟಿ. ಬಿಸಿ ಬಿಸಿ ರೊಟ್ಟಿ ತಿಂದ್ರೆ ಟೇಸ್ಟ್ ಇರ್ತಾವೆ, ರುಚಿ ಅನಿಸ್ತಾವೆ. ಬಿಸಿ ಬಿಸಿ ಹಂಚಿನ ಮೇಲೆ ರೊಟ್ಟಿ ತಿಂದ್ವಂದ್ರೆ ಒಂದೆರಡು ಥರದ ಪಲ್ಯ, ಸೊಪ್ಪು, ಬಿಸಿ ಬಿಸಿ ರೊಟ್ಟಿ, ಚಟ್ನಿ ಎಲ್ಲ ಇದ್ಬಿಟ್ರೆ ಮತ್ತೇನು ಬೇಡ ನೋಡ್ರಿ. ರೊಟ್ಟಿ ಮಾಡಕತ್ತಿದ್ದೆ, ಮತ್ತು ನೆಕ್ಸ್ಟ್ ಕಾಯಿ ಪಲ್ಯದಕ್ಕೆ ಬಂದ್ಲು ಸೊಪ್ಪಿನಮ್ಮ ಹೋದ್ಲು,
ಓ ಬದ್ನೆಕಾಯಿ ಸೌತೆಕಾಯ ಬೀಟ್ರೂಟ್ ತಂದಿಲ್ಲನ?
ಕಾಯಿ ಪಲ್ಯದಕ್ಕೆ ಬಂದ್ಲು ನೋಡ್ರಿ. ಇನ್ನು ಮತ್ತೆ ಆಕೆ ಜೊತೆ ವ್ಯವಹಾರ ಮಾಡೋದು ಈಗ
ಸೊಪ್ಪು
ಪಾಲಕ್ ಬಂದಿತ್ತಲ್ಲ,
ಸಬ್ಬಸಿಗೆ ಐತೆ.
ನೋಡ್ರಿ. ಇವರು ಅಕ್ಕ ತರಕಾರಿ ತೊಗೊಂಬರ್ತಾರೆ. ತರಕಾರಿ ಮತ್ತು ಅದ್ರ ಜೊತೆಗೆ ಸೊಪ್ಪು ಸಹಿತ ತೊಗೊಂಡು ಬಂದಿರ್ತಾರೆ.
ಆಗಲೇ ಬೀಟ್ರೂಟ್ ಅಂದಂಗೆ ಅದು.
ಹಂಗಾಗಿ ಮೊನ್ನೆ ಸರ ಯಾರೋ ಒಬ್ರು ಇದ್ರಂತ ಬೀಟ್ರೂಟ್, ಹಾಗಾಗಿ ಬೀಟ್ರೂಟ್ ಕೊಡ್ರಿ ಅಂದೆ.
ಆಮೇಲೆ ಆಮೇಲೆ ಬೀಟ್ರೂಟ್ ಬರ್ಲಿಲ್ಲ ಅದು ಬಾಯಾಗ. ಅದನ್ನ ಕೇಳಾಕತ್ತೀನಿ ನಾನು.
ಇಲ್ಲ ಅಲ್ಲಿ ಒಬ್ರು ಹೇಳ್ಯಾರ್ರಿ, ನಿಮ್ಗೆ ನಾಳೆ ತಂದು ಕೊಡ್ತೀನಿ ಅಂದಿದ್ರು. ಅದಕ್ಕೆ ಇವತ್ತು ತರಕಾರಿ ಎಲ್ಲ ಇತ್ತು, ಭಾಳ ಏನು ಬೇಕಾಗಿದ್ದಿಲ್ಲ ನನಗೆ, ಹಾಗಾಗಿ ತೊಗೊಂಡು ಬಂದಿದ್ರು.
ಐತಿ ನಮ್ಮ ಒಂದು
ಬೀಟ್ರೂಟ್ ತೊಗೊಂಬಂದಿದ್ರು. ಬ್ಲಡ್ ಜಾಸ್ತಿ ಆಗುತ್ತೆ ಸ್ವಲ್ಪ, ನನಗೆ ಬ್ಲಡ್ ಕಡಿಮೆ ಐತಿ, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗೈತಿ, ಹಾಗಾಗಿ ಬೀಟ್ರೂಟ್ ತಿನ್ಬೇಕಂತೇಳಿ
ಮಳೆ ಬಂದ ನೋಡ್ರಿ.
ತುಂಬ ಅಂತೇಳಿದ್ದೆ. ಇಲ್ಲೇ ಬಂದ್ಬಿಡ್ತಾವೆ ನೋಡಿರಿ ಕಾಯಿಪಲ್ಲೆ, ಅದು ಒಂದು ತೊಂದ್ರೆ ಸಮಸ್ಯೆ ಆಗಲ್ಲ.
ಎಲ್ಲ ಕಾಯಿಪಲ್ಲೆ ನಿಮ್ಗೆ ಏನು ಬೇಕದು. ನಿಮ್ಮ ಯಜಮಾನ್ರು ತರ್ತಾರ, ಬೇಕಾಗಿಲ್ಲ ಇದು.
ಆದ್ರೆ ಇವ್ರ ಅಕ್ಕಾರು ಒಂದು ಎಂಟು ದಿನ ಕಂಟಿನ್ಯೂ ಬಂದ್ನಿ ಅಂದ್ರೆ ಮತ್ತೆ ಒಂದು ಹದಿನೈದು ದಿನ ಬಿಟ್ಟಿರ್ತಾರೆ.
ತೊಗೊಂಡಿನಿ
ಅದು ಒಂದಿಷ್ಟು ಸಮಸ್ಯೆ ಆಗುತ್ತೆ.
ಸೊಪ್ಪಾಟ ಬರ್ತಾವ, ಬರ್ತಾವ.
ಮತ್ತು ಅವರು ಇಲ್ಲದಾಗ ನಮ್ಮ ಮನೆಯವರು ಯಾವಾಗಾರ ಮಧ್ಯಾಹ್ನ ಬಂದಾಗ ಅವ್ರ ಜೊತೆಗೆ ಬೈಕ್ ಮೇಲೆ ಹೋಗಿ ಒಂದಷ್ಟು ಬೇಕಾಗುವಷ್ಟು
ನಾನು ನೀರು ಹೊಡ್ಕೊಂಬರ್ತೀವಿ ಹೋಗು. ಚಲೋ ತರ್ತಾರ ಸೊಪ್ಪು ಅವ್ರು ತೊಗೊಂತಾರ ನನಗೆ ಬಿಟ್ರು.
ತರಕಾರಿನ ತೊಗೊಂಬರ್ತೇನೆ. ನಾನು ಒಂದು ವಾರಕ್ಕಾಗಷ್ಟು ತೊಗೊಂಡು ಬಂದ್ಬಿಡ್ತೇನೆ. ಅಲ್ಲಿ ಹೋದ್ನಿ ಅಂದ್ರೆ ಎಲ್ಲ ತರಕಾರಿ ತೊಗೊಂಡು ಬರ್ತೀವಿ. ತೊಗೊಂಬಂದು ಫ್ರಿಜ್ನಾಗ ಇಟ್ಕೊಳ್ಳೋದು. ಇವರು ಬಂದ್ನಿ ಅಂದ್ರೆ ದಿನ ಒಂದು ಒಂದು ಥರ ಎರಡು ಥರ ಏನೇನು ಅವಶ್ಯಕತೆ ಇರ್ತಾವೆ ಅಷ್ಟು
ಭಾಳ ತಂದಿಲ್ಲ. ಇಷ್ಟ ನಮ್ಮ ಊರಾಗಡ್ಡೆ. ಹಾಂ,
ತರಕಾರಿನ ತೊಗೊಳ್ತೇನೆ.
ಅದು ಚಲೋನ ಐತಿ ಬಿಡ. ಅದೇನು ಏನು ಆಕತ್ತ? ಅರ್ಧ ಕೆ ಜಿ ತಗೊಂಡ ಬಂತ್ರಿ ನೀವು.
ಇಷ್ಟೈತೆ ನೋಡಿರಿ ನಮ್ದು ದಿನಚರಿ. ಮದ್ ಮನೆ ಮುಂದೆ ಬಂದಿದ್ದು ಎಲ್ಲ ತರಕಾರಿ ತೊಗೊಳೋದು, ಪಲ್ಯ ಮಾಡೋದು,
ಸೌತೆಕಾಯಿ ಪಲ್ಯ ಅಂತ ಸೌತೆಕಾಯಿ ನೀನು ತೊಗೊಂಡಿಲ್ಲ? ನೀನು ತೊಗೊಂಡಿನಿ. ಸೌತೆಕಾಯಿ ಹೇಳ್ತೀರಿ.
ಉಣ್ಣೋದು, ತಿನ್ನೋದು. ಹಂಗಾಗಿ ನಾನು ಸೌತೆಕಾಯಿ ತೊಗೊಂಡಿದ್ದೆ ನಾನು ಮೊದಲು ನಿನ್ನೆ ತೊಗೊಂಡಿದ್ದೆ, ಇದ್ದು ಇನ್ನು ಸೌತೆಕಾಯಿ.
ಕೋಸು ಕಾಯಿಪಲ್ಯ ತೊಗೊಂಡು ಎರಡು ದಿನದಾಗ ವಾರಾನ್ಗಟ್ಲೆ ತಿನ್ಬೇಕು ಅವನ. ಮತ್ತು ಕಾಯಿಪಲ್ಯ ಬರೇ ನೀನು ಕಾಯಿಪಲ್ಯ ಮಾಡಕತ್ಬಿಟ್ಟೆ, ಕಾಳು ಪಾಳು ಮಾಡತ್ತಾರ ನಮ್ಮ ಮನ್ಯಾಗ.
ಹಾಗಾಗಿ ಬದ್ನೆಕಾಯಿ ತೊಗೊಂಡಿರಲಿಲ್ಲ.
ಖರೆ
ಬದ್ನೆಕಾಯಿ ಮತ್ತು ಬೀಟ್ರೂಟ್ ತೊಗೊಂಡ್ರೆ ಆಯ್ತು ಅಂತೇಳಿ ಬೀಟ್ರೂಟ್ ಅರ್ಧ ಕೆ ಜಿ ಕರೆಕ್ಟ್ ನನ್ನ ಸಲುವಾಗಿನ ತಂದಿದ್ಲಿಕ್ಕಿ ಅಕ್ಕ.
ಇದನ್ನು ತಗೊಂಡು ಇಲ್ಲ ಪಾವು ಕೆ ಜಿ ಹಾಕಿಬಿಡ್ತೀನಿ ಸಾಕು. ಏ ಅಂತ ಸುಟ್ಟು ಬದ್ನಿಕಾಯಿ ಮಾಡೋದು ನೋಡಿ.
ಹಾಗಾಗಿ ನಾನು ತೊಗೊಂಡೆ ಅವನ್ನ ಬೀಟ್ರೂಟು ಮತ್ತು ಬದ್ನೆಕಾಯಿ.
ಸ್ವಲ್ಪ ಪಾವು ಕೆ ಜಿ ಹಾಕಿ ಸಾಕು.
ನಮ್ಮ ಮನೆಯವ್ರಿಗೆ ಪಲ್ಯ ನಮಗೆ ಬದ್ನೆಕಾಯಿ ಪಲ್ಯ ಹೋಗೋದಿಲ್ಲ.
ಇಲ್ಲ, ಈಗ ಕಾಯಿಪಲ್ಯ ಜಗ್ಗಿ ಐತೆ ಮನ್ಯಾಗ.
ಹಾಗಾಗಿ ಶೇಂಗಾ ಪುಡಿ ಮತ್ತು ಗುರೆಳ್ಳು ಪುಡಿ ಹಾಕಿ ಸ್ವಲ್ಪ ಹೆಸ್ರು ಜಾಸ್ತಿ ಮಾಡಿ ಆ ಹೆಸರನ್ನು ಹಚ್ಕೊಂಡು ತಿಂತೀವಿ ಚಪಾತಿಗೆ, ರೊಟ್ಟಿಗೆ.
ಅಲ್ಲ, ಏರ್ಲ ಇರಲ್ಲಕ್ಕ. ಎರಡು ಸಲ ಮಾಡ್ಬೇಕು ದಿನ.
ಹೋಳು ತಿನ್ನೋಕೆ ಇಷ್ಟ ಆಗಂಗಿಲ್ಲ.
ನಾವು ಬದ್ನಿಕಾಯಿ ತಿನ್ನಂಗಿಲ್ಲ, ನನ್ನ ಮಗನೂ ತಿನ್ನಂಗಿಲ್ಲ.
ನಮ್ಮ ಮನೆಯವ್ರು ಬರೀ ಹೋಳು ತಿನ್ನೋದು, ನಾವು ಬರೀ ಹೆಸ್ರು ತಿನ್ನೋದು ಅದ್ರೊಳಗಿಂದು.
ನಮ್ಮ ಮನ್ಯಾಗ ಅವರ ತಿನ್ನೋದು ಬದ್ನಿಕಾಯಿ ಪಲ್ಯ.
ಹಾಗಾಗೈತಿ ಸಮಸ್ಯೆ. ಈಗ ನೋಡ್ರಿ, ಒಂದು ಅರ್ಧ ಕೆ ಜಿ ತೊಗೊಂಡೆ. ಅರ್ಧ ಕೆ ಜಿ ಬದ್ನೆಕಾಯಿ ಮತ್ತು ಅರ್ಧ ಕೆ ಜಿ ಬೀಟ್ರೂಟ್
ಐತೆ, ತೊಗೊಂಡೀನಿ.
ಇಷ್ಟು ತೊಗೊಂಡೆ ನೋಡಿರಿ. ಎಲ್ಲ ತೊಗೊಂಡು ಮುಗಿಸಿದ ಮೇಲೆ ಮತ್ತೆ ಹಾಲು ಬಂದಿದ್ದು, ಮತ್ತು ಹಾಲು ಕಾಯಕ್ಕೆ ಇಟ್ಟಿದ್ದೆ. ಹಾಲು ಎಲ್ಲ ಕಾದ ನಂತರ ನೆಕ್ಸ್ಟು ಜಳಕ ಪೂಜೆ ಮಾಡಿ ಜಳಕ ಪೂಜೆ ಮುಗಿಸಿದೆ ನೋಡಿರಿ. ಈ ರೀತಿ ನಮ್ಮ ಪೂಜೆ ಇತ್ತು. ನೆಕ್ಸ್ಟು ಮತ್ತು ರೊಟ್ಟಿ ಅಂತೂ ಮಾಡೇ ಬಿಟ್ಟಿದ್ದೆ. ಚೌಳಿಕಾಯಿ ಪಲ್ಯ ಅಂತ ನಿಮ್ಗೆ ತೋರಿಸಿದ್ದೆ. ಮತ್ತು ಅದ್ರ ಜೊತೆಗೆ ಬಾಜಿನ ಮಾಡಿದ್ದೆ.
ಊಟ ಮಾಡಂಬರ್ರವ.
ಹಸಿ ಗಜ್ಜರಿ, ಸೌತೆಕಾಯಿ, ಉಳ್ಳಾಗಡ್ಡಿ ಹಾಕಿ ನಮ್ಮ ಮನೆಯವ್ರಿಗೆ ಬಾಕ್ಸ್ಗೆ ಆ ಚೌಳಿಕಾಯಿ ಪಲ್ಯ ಜೊತೆಗೆ ಇಟ್ಟು ಕಳಿಸಿದ್ದೆ.
ರೊಟ್ಟಿ ಊಟ ನೋಡ್ರಿ ನಮ್ದು ಇವತ್ತು. ರೊಟ್ಟಿ, ಚೌಳಿಕಾಯಿ ಪಲ್ಯ, ಮೊಸರು ಬಾಜಿ, ಮೆಂತ್ಯ ಸೊಪ್ಪು, ಶೇಂಗಾ ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು, ಇಷ್ಟು ಊಟಕ್ಕೆ.
ಸ್ವಲ್ಪ ಉಳಿದಿತ್ತು, ಅದನ್ನು ಹಚ್ಕೊಂಡು ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ, ಮೆಂತ್ಯ ಸೊಪ್ಪು, ಮೊಸರು ಬಾಜಿ, ಚೌಳಿಕಾಯಿ ಪಲ್ಯ, ಮೊಸರು, ಶೇಂಗಾ ಚಟ್ನಿ ಮತ್ತು ಸ್ವಲ್ಪ ಹಸಿ ಚಟ್ನಿ ಇತ್ತು, ಅದನ್ನು ಸಹಿತ ಹಾಕ್ಕೊಂಡು ಬಂದೀನಿ. ಮೊಸರೊಳಗೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಂತೂ ಕಾಂಬಿನೇಷನ್ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ನೋಡಿರಿ. ಚೌಳಿಕಾಯಿ ಪಲ್ಯ ಅಂತೂ ಭಾರಿ ಮಸ್ತಾಗಿರುತ್ತೆ. ನಮಗೆ ಭಾಳ ಇಷ್ಟ ಚೌಳಿಕಾಯಿ ಪಲ್ಯ.
ಏನು
ನಮ್ಮ ಮನೆಯವ್ರಿಗೂ ಅಷ್ಟೇ, ನನಗೂ ಅಷ್ಟೇ ತಿಂತೀವಿ. ನನ್ನ ಮಗನೂ ಸಹಿತ ಚೌಳಿಕಾಯಿ ಪಲ್ಯ ತಿಂತಾನೆ. ಅವನು ಚೌಳಿಕಾಯಿ ಪಲ್ಯ ಇಷ್ಟಪಡ್ತಾನೆ ಯಾಕೋ.
ಏನದು ಕೇಳೋದು?
ಆಲೂಗಡ್ಡೆ ಪಲ್ಯ ಮತ್ತು ಚೌಳಿಕಾಯಿ ಪಲ್ಯ ಅವನಿಗೆ ಫೇವ್ರೇಟ್.
ಹ್ಞೂ.
ಇಲ್ಲ ಉಳಿದಿದ್ದೆಲ್ಲ ತರಕಾರಿ ಕಾಳು ಪಲ್ಯ ಮಾಡಂತಾನೆ. ಹಾಗಾಗಿ ಎಲ್ಲ ಊಟ ಗೀಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆ ನಂತರ ನಿಖಿಲ್ ಎಕ್ಸಾಮ್ ಬರ್ಯಾಕೆ ಹೋಗಿದ್ದ. ಬರೋ ಟೈಮ್ ಆಯ್ತು. ಹಾಗಾಗಿ ಸ್ವಲ್ಪ ಇನ್ನೊಂದು ಕಲ್ಲಂಗಡಿ ಹೆಚ್ಚಿದ್ರಾಯ್ತು ಅಂಥೇಳಿ ಕಲ್ಲಂಗಡಿ ಹೆಚ್ಚಾಕತ್ತಿದ್ದು ನೋಡಿರಿ. ಕಲ್ಲಂಗಡಿ ಹೆಚ್ಚಿ ಸ್ವಲ್ಪ ಕೊಟ್ರೆ ತಿಂತಾನಂಥೇಳಿ ಬಿಸಿಲಾಗ ಬಂದಿರ್ತಾನೆ ಎಕ್ಸಾಮ್ ಬರೆದು. ಹಾಗಾಗಿ ಹೆಚ್ಚಾಕತ್ತೀನಿ ನೋಡಿರಿ. ಎಷ್ಟು ಕೆಂಪೈತಿ. ಆದ್ರೆ ಮಾರ್ಕೆಟ್ಗೆ ಹೋಗಿ ಒಂದು ನಾಲ್ಕು ತೊಗೊಂಬಂದಿದ್ವಿ ನಾವು ನೂರು ರೂಪಾಯಿಗೆ ನಾಲ್ಕು, ಐವತ್ತು ರೂಪಾಯಿಗೆ ಎರಡು ಅಂತವ ಅಜ್ಜ. ನೂರು ರೂಪಾಯಿ ಕೊಟ್ಟು ನಾಲ್ಕು ತೊಗೊಂಬಂದಿದ್ವಿ. ನಾವೇನು ಟೇಸ್ಟ್ ಇರ್ತೈತಿ, ಮಸ್ತ್ ಇರುತ್ತಂತ ಅಂದ್ಕೊಂಡಿದ್ವಿ, ಆದ್ರೆ ಸಪ್ಪಿತ್ತು, ಅಂಥ ಪರಿ ಟೇಸ್ಟ್ ಇರಲಿಲ್ಲ ಕಲ್ಲಂಗಡಿ. ಏನು ಮಾಡೋಕ್ಕಾಗಲ್ಲ, ತಿನ್ನಲೇಬೇಕಲ್ಲ, ತಂದಿರ್ತೀವಿ. ಅದು ನೀರಿನ ಅಂಶ ಜಾಸ್ತಿ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಬೇಸ್ಗೆ ದಿನಕ್ಕೆ ನೀರು ನೀರಿನ ಇದು ಸ್ವಲ್ಪ ನೀರು ನೀರು ಇರುತ್ತಲ್ಲ, ಹಾಗಾಗಿ ನೀರು ಸಹಿತ ನೀರಿನ ಅಂಶ ದೇಹಕ್ಕೆ ಹೋಗುತ್ತಾ ಅನ್ನೋ ದೃಷ್ಟಿಯಿಂದ ತಿನ್ನೋದು. ಈಗ ಹೆಚ್ಚಿ ರೆಡಿ ಮಾಡಾಕತ್ತಿದ್ದೆ. ಮತ್ತು ನೋಡಿರಿ ಹೆಚ್ಚಿದೆ. ಅದೇ ಟೈಮ್ಗೆ ಅವನ ಫ್ರೆಂಡ್ ಬಂದ, ಟ್ಯೂಷನ್ಗೆ ಹೋಗ್ಬೇಕಂತೇಳಿ ಬಂದಿದ್ದ ನಿಖಿಲ್. ನಿಖಿಲ್ ಬಂದು ಊಟ ಮಾಡಿದ. ಆ ನಂತರ ನಿಖಿ ನಿಖಿಲ್ ಫ್ರೆಂಡ್ ಬಂದ, ಅವನಿಗೆ ಸ್ವಲ್ಪ ಒಂದು ಹೋಳು ಕೊಟ್ಟೆ, ತಿನ್ಬಾ ಅಂದೆ. ಆಂಟಿ ನಾನೀಗ ತಿಂದು ಬಂದೀನಿ ಒಲ್ಲೆ ಅಂದ. ಇಲ್ಲಿ ಬಾಪಿ ತಗೋಬಾ ಅಂಥೇಳಿ ಮತ್ತು ಅದು ಒಂದು ಪೀಸ್ ಕೊಟ್ಟು ನಾವು ಸ್ವಲ್ಪ ತಿಂದೀವಿ ನೋಡಿರಿ. ಅವನು ಅವಸರದಾಗ ನಿಖಿಲ್ ಅವಸರ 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 ಮಾಡಿ ಸರಿಯಾಗಿ ತಿನ್ನಲೇ ಇಲ್ಲ. ಯಾಕಂದ್ರೆ ಟ್ಯೂಷನ್ ಟೈಮ್ ಆಗ್ಬಿಟ್ಟಿತ್ತು. ಹಾಗಾಗಿ ಟ್ಯೂಷನಿಗೆ ಹೋಗ್ಬಿಟ್ಟಾತ. ಒಂದು ಪೀಸ್ ಐತಿ, ನಾ ಹೊಳ್ಳಿ ಬಂದೇನು ತಿಂತೀನಿ ಅಂಥೇಳಿ ನಾನು ಒಂದು ಬೀಜ ತೆಗೆದು ಸ್ವಲ್ಪ ಬೀಜ ಎಲ್ಲೆಲ್ಲಿ ಕಾಣ್ತಾವೆ ಅಲ್ಲೆಲ್ಲಿ ತೆಗೆದು ಇಟ್ಟು ಆನಂತರ ನಾನೇ ತಿಂದ್ರಾಯ್ತು ಅಂಥೇಳಿ ಒಂದು ಪೀಸನ್ನು ಒಂದೆರಡು ಪೀಸ್ ತಿಂದೆ. ತಿಂದು ಹಂಗೆ ಇಟ್ಟಿದ್ದೆ. ಮತ್ತೆ ಬಂದು ಸಾಯಂಕಾಲ ತಿಂದ ನೋಡಿರಿ ನಿಖಿಲ. ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.
ಭಯ ಹುಟ್ಟಿಸಕತ್ತಾರ.
ಈಗ ನೋಡಿರಿ ನಾನು ಟೇಸ್ಟ್ ನೋಡಿದೆ, ಆದಂಥ ಪರಿ ಸ್ವೀಟ್ ಇರಲಿಲ್ಲ, ಸಪ್ಪಿತ್ತಂತ ಮೊದಲೇ ಹೇಳಿ ನಾನು ನಿಮಗೆ.
ನಿಜ ಸುಳ್ಳು ಒಂದು ಗೊತ್ತಿಲ್ಲ. ಬರ್ತಾರಂತ ಕುಂತೀವಿ, ಕಾಯಕತ್ತೀವಿ.
ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. Thank you, thanks for watching.